ಮನೆಯಲ್ಲಿ ಬಿಡುವಿನ ಸಮಯದಲ್ಲಿ ಏನು ಮಾಡಬೇಕು? ಅನೇಕ ಮಹಿಳೆಯರನ್ನ ಕಾಡುವ ಪ್ರಶ್ನೆ ಇದು. ಮಾಡೋಕ್ ಬೇಕಾದಷ್ಟು ಕೆಲಸ ಇದೆ, ಗಳಿಸೋಕ್ ನಾನಾ ದಾರಿ ಇದೆ. ಈ ಮಹಿಳೆಯರಂತೆ ನಿಮ್ಮ ಹವ್ಯಾಸವನ್ನೇ ನೀವು ಬಂಡವಾಳ ಮಾಡಿಕೊಳ್ಬಹುದು. ಹೌದು, ನಮ್ಮ ಗೌರಿಬಿದನೂರು ನಗರದ ಹಳೆ ನಗರಸಭೆಯ ಆವರಣದಲ್ಲಿ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಮಾಡಲು ಅನೇಕ ರೀತಿಯ ತರಬೇತಿಗಳನ್ನು ನೀಡುತ್ತಿದ್ದಾರೆ. ಅದರಲ್ಲಿ ಬ್ಯೂಟಿಷಿಯನ್, ಬೇಕರಿ ಪದಾರ್ಥಗಳ ಉತ್ಪನ್ನಗಳು, ಬೆಲ್ಲದ ಚಿಕ್ಕಿ, ಪುಳಿಯೋಗರೆ ಪೌಡರ್, ಬೆಲ್ಲದ ಬುರುಗು ಉಂಡೆ, ಚಕ್ಕುಲಿ, ಇನ್ನು ಅನೇಕ ರೀತಿಯ ತಿಂಡಿ ತಿನಿಸುಗಳನ್ನು ತಯಾರಿಸುವ ತರಬೇತಿಯನ್ನ ನಗರಸಭೆಯ ಸಹಾಯದಿಂದ
ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅವರ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಪ್ರಾಯೋಜಕತ್ವದಲ್ಲಿ Entrepreneurship Development Institute of India ಸಂಸ್ಥೆಯ ವತಿಯಿಂದ ಉಚಿತ ಕೌಶಲ್ಯ ಮತ್ತು ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿಯನ್ನು ಆಯೋಜಿಸಲಾಗಿದೆ. ಇನ್ನು ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿರುವ ಬಡತನ ರೇಖೆಗಿಂತ ಕೆಳಗಿರುವ ಯುವಕ, ಯುವತಿಯರು ಮತ್ತು ಮಹಿಳೆಯರಿಗೆ ಉಚಿತವಾಗಿ ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿಯನ್ನು ನೀಡುವ ಮೂಲಕ ಅವರ ಆರ್ಥಿಕ ಪ್ರಗತಿಯತ್ತ ಕೊಂಡೊಯ್ಯುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
2024-25 ತರಬೇತಿ ಕಾರ್ಯಕ್ರಮ ಸೆಣಬಿನ ಚೀಲ ತಯಾರಿಕೆ, ಬ್ಯೂಟಿಷಿಯನ್ ಹಾಗೂ ವಿವಿಧ ರೀತಿಯ ಸಿಹಿ ತಿಂಡಿಗಳ ತರಬೇತಿಯನ್ನ ಈ ಒಂದು ತರಬೇತಿ ಕೇಂದ್ರಕ್ಕೆ ನಗರಸಭಾ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣಪ್ಪ ಹಾಗೂ ಆಯುಕ್ತರಾದ ಗೀತಾ ಅವರು ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಇಲಾಖೆಯ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ರಫಿಯಾ ಅವರು ಮಾತನಾಡಿ, ಹೆಣ್ಣೊಂದು ಕಲಿತ್ರೆ ಶಾಲೆಯೊಂದು ತೆರೆದಂತೆ ಎಂಬ ವೇದವಾಕ್ಯದಲ್ಲಿ ಮಹಿಳೆಯರು ಈ ತರಬೇತಿಯನ್ನ ಸದುಪಯೋಗ ಪಡೆದುಕೊಂಡು ಉತ್ತಮವಾದ ಜೀವನವನ್ನ ರೂಪಿಸಿಕೊಳ್ಬೇಕು.
ಇವತ್ತು ನಮ್ಮ SHG ಮತ್ತು EDA group ಇಂದ ಹೆಣ್ಮಕ್ಳಿಗೆ ಎಲ್ಲಾರ್ಗು ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಒಂದು ಬ್ಯೂಟಿಷಿಯನ್ ಮತ್ತೆ ಇನ್ನೊಂದು ಫುಡ್ ಪ್ರಿಪ್ರೇಷನ್ ಅಂತ ಹೇಳ್ಬಿಟ್ಟು. ಈ ಮುಂಚೆ ಜೂಟ್ ಬ್ಯಾಗ್ ತಯಾರಿಕೆ ಸಹ ಟ್ರೈನಿಂಗ್ ಆಗಿದೆ. ಅದರಲ್ಲಿ 40 ಜನದಲ್ಲಿ 20 ಜನ ಆಗ್ಲೇ ಯೂನಿಟ್ ಸ್ಟಾರ್ಟ್ ಮಾಡಿ ಅವರು ಸ್ವಉದ್ಯೋಗಿಗಳಾಗಿ ಇತರರಿಗೂ ಸಹ ಕೆಲಸ ಕೊಡೋ ಮಟ್ಟಿಗೆ ಟ್ರೈನಿಂಗ್ ತಗೊಂಡಿದ್ದಾರೆ. ಈ ಮೂಲಕ ಗೌರಿಬಿದನೂರಿನ ಎಲ್ಲಾ SHG ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಕೇಳ್ಕೊಳೋದೇನಂತಂದ್ರೆ, ತಮ್ಗೊಂದು ಇದೊಂದು ಅವಕಾಶ, ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಮೇಡಮ್ ಅವ್ರು, ತುಂಬಾ ಚೆನ್ನಾಗಿದೆ ಹೇಳ್ತಾ ಇದ್ರು. ಬ್ಯೂಟಿಷಿಯನ್ ಅವರು ಬೇರೆ ಕಡೆ 75,000 ಕೊಟ್ಟು ಟ್ರೈನಿಂಗ್ ತಗೊಂಡಿದ್ರೆ, ಆದ್ರೂ ನಾವು ಕೆಲಸ ಮಾಡೋದ್ ಕಲ್ತ್ಕೊಂಡಿಲ್ಲ, ಇಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಅಂತ. ಇಂತ ಒಂದು 20 ದಿನಗಳ ಕಾಲಾವಕಾಶದಲ್ಲಿ ಇಂತ ಒಳ್ಳೆ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಮುಂದೆ ನೀವು ಸ್ವಉದ್ಯೋಗಿಗಳಾಗೋದಕ್ಕೆ ಇದೊಂದು ಒಳ್ಳೆ ಅವಕಾಶ. ಹಾಗಾಗಿ ಮೊದ್ಲು EDA ಸಂಸ್ಥೆ ಏನಿದೆ ಅವ್ರಿಗೆ ನಮ್ ಕಡೆಯಿಂದ ಧನ್ಯವಾದಗಳು ಹೇಳ್ತೀವಿ. ನಮ್ಮ SHGಗಳು ಯಾರಿದ್ದೀರಿ, ಏನ್ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಲ್ಲಿ ನಮ್ಮ ಗೌರಿಬಿದನೂರಿನ ಮಹಿಳೆಯರು ಅವರೆಲ್ಲ ಬಂದು ಈ ಒಂದು ಅವಕಾಶವನ್ನ ಉಪಯೋಗಿಸ್ಕೋಬೇಕು. ಮತ್ತೆ ಅವ್ರ ಮುಂದೆ ಅವರೇ ಒಂದು ಯೂನಿಟ್ ಓಪನ್ ಮಾಡಿ ಇತರರಿಗೆ ಮಾದರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಈ ಒಂದು ಟ್ರೈನಿಂಗ್ ಕೊಟ್ಟಿರ್ತಕ್ಕಂತಹ EDA ಸಂಸ್ಥೆಗೆ, ಮೇಡಮ್ ಅವ್ರಿಗೆ ಸ್ಪೆಷಲ್ ಆಗಿ ಅವ್ರಿಗೆ ತುಂಬಾ ಇಂಟ್ರೆಸ್ಟ್, ಹಂಗಾಗಿ ಅವ್ರಿಗೆ ಸಹ ಧನ್ಯವಾದಗಳು ಹೇಳ್ತಾ, ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹರಸ್ತಾ ಇದ್ದೀನಿ. Thank you.
ಈ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಹೆಣ್ಮಕ್ಳಿಗೆ ತುಂಬಾ ಸಂತೋಷ ಮತ್ತು ಧೈರ್ಯ ತರೋ ಕೆಲಸ ಅಂತ ನಾನು ಇದು ಎಲ್ಲರೂ ಕೂಡ ಅಷ್ಟೇ, ನಮ್ಮ ನೀವೇ ಕಲ್ತಿದ್ದೀವಿ ಅಂತ ಸುಮ್ಮನಾಗ್ಬೇಡ್ರಿ. ನಿಮ್ಮ ಮನೆ ಪಕ್ಕದಲ್ಲಿ ಆಗ್ಬೋದು, ಇಲ್ಲ ಗೊತ್ತಿರೋರು ಆಗ್ಬೋದು, ಎಲ್ಲರೂ ಕೂಡ ಹೇಳಿ, ನೀವು ಇದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಹೇಳಿ ಕರ್ಕೊಂಡು ಬಂದು ಸೇರಿಸಿ ನೀವು ಕೆಲಸ ಕಲ್ತ್ಕೊಡ್ಬೇಕು. ಮತ್ತೆ ನೀವು ಮನೆಗೆ ಹೋದ್ರು ಕೂಡ ಅಷ್ಟೇ, ನೀವೇ ಇಟ್ಕೊಳ್ಬೇಡ್ರಿ ಕೆಲಸನ, ದಾನ ಮಾಡ್ಬೇಕು ನೀವು ಅವ್ರಿಗೆ. ಅಲ್ಲಿ ಕೂಡ ಇಲ್ಲಿಗೆ ಬರ್ಬೇಕು ಅನ್ನೋದಲ್ಲ, ಅಲ್ಲಿ ಕೂಡ ಸ್ವಲ್ಪ ಕಲ್ತ್ಕೊಡ್ಬೇಕಂತ ಹೇಳ್ತಾ ನಾನು ನೀವು ಚೆನ್ನಾಗಿರ್ಬೇಕು ಅಂತ, ಒಳ್ಳೇದಾಗಲಿ ಅಂತ ಮಾಡ್ತೀವಿ ನಾವು.
ನಾನು EDI HAL project ಅಲ್ಲಿ ನಾನು ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಕಳೆದ 2 ತಿಂಗಳಿಂದ. ಸೊ ನಮ್ಮ ಒಂದು ಈ EDI ನ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಬಡ ಮಹಿಳೆ ಆಗಿರಬಹುದು, ಒಬ್ಬ ನಿರಾಶ್ರಿತ ಮಹಿಳೆ ಆಗಿರಬಹುದು, ನನ್ ಏನು ಮಾಡಲಾರೆ, ನನ್ಗೇನು ಈಗ ದಾರಿ ಇಲ್ಲ ಅನ್ನೋ ಒಂದು ಮಹಿಳೆಗೆ ಹಲವಾರು ತರಬೇತಿಗಳನ್ನ ನಾವು ಫ್ರೀ ಆಗಿ ಕೊಟ್ಟು ಅವ್ರಿಗೆ ಒಂದು ಸ್ವಾವಲಂಬಿತರಾಗಿ, ಬೇರೆಯವ್ರಿಗೆ ಅವಲಂಬಿತರಾಗ್ದಿರಾ ಸ್ವಾವಲಂಬಿತರಾಗಿ ಬದುಕೋದಿಕ್ಕೆ ಒಂದು ಅವರು ಅವರಲ್ಲಿ ಬದುಕ್ಬೇಕು ಅನ್ನೋ ಒಂದು ಛಲವನ್ನು ತಂದ್ಕೊಡೋ ಒಂದು ಸಂಸ್ಥೆ ನಮ್ದು. ಸೊ ಈ ಒಂದು ಸಂಸ್ಥೆಯಲ್ಲಿ ಈ ವರ್ಷದಲ್ಲಿ ನಮ್ಗೆ 3 ತರಬೇತಿಗಳನ್ನ ಕೊಟ್ಟಿದ್ದಾರೆ. ಒಂದು ಜೂಟ್ ಬ್ಯಾಗ್ ತರಬೇತಿ, ಮತ್ತೆ ಫುಡ್ ಪ್ರೊಸೆಸ್ ಟ್ರೈನಿಂಗ್ ಕೊಡ್ತಾ ಇದೀವಿ, ಹಾಗೂ ಒಂದು ಬ್ಯೂಟಿಷಿಯನ್ ತರಬೇತಿಯನ್ನ ಕೊಡ್ತಾ ಇದೀವಿ. ಹಲವಾರು ಮಹಿಳೆಯರು ಈಗ ಫಸ್ಟ್ ಬ್ಯಾಚ್ ಅಲ್ಲಿ ಮಾಡಿರುವಂತಹ ಮಹಿಳೆಯರು 40 ಜನ, 20 ಜನ ಮಹಿಳೆಯರು ಮುಂದೆ ಬಂದು ತಮ್ಮ ಸ್ವಂತ ಕಾಲಲ್ಲಿ ನಿಂತು ಯೂನಿಟ್ ಅನ್ನ ಓಪನ್ ಮಾಡಿ ಸರ್ವೆ ಮಾಡಿ ಅವರೇ ಸ್ವತಃ ಸರ್ವೆ ಮಾಡಿ ಹಲವಾರು ಬ್ಯಾಗ್ಗಳನ್ನ ಹೊಲಿದು ಮಾರ್ತಾ ಇದ್ದಾರೆ. ಸೊ ಈ ತರ ಒಂದು ನಾವು ಇನ್ನೊಂದು ನಮ್ಮ ಸಂಸ್ಥೆಯಲ್ಲಿ ಬರೀ ನಾವು ತರಬೇತಿ ಒಂದೇ ಕೊಡೋದಿಲ್ಲ, EDP ತರಬೇತಿನೂ ಕೊಡ್ತೀವಿ. ಯಾಕೆಂದ್ರೆ EDP ಒಂದು ಮಹಿಳೆಗೆ ಛಲವಾಗಿ ಬಂದು ಅವ್ರಿಗೆ ಏನೇನ್ ಬೇಕು ಪ್ರತಿಯೊಂದನ್ನು ಸಹ ಮಾಡೋದಿಕ್ಕೆ ಯೂಸ್ ಆಗುತ್ತೆ. ಮತ್ತೆ ಇನ್ನೊಂದು ನಾವು MSME registration ನಾವು ಮಾಡ್ಕೊಡ್ತಾ ಇದೀವಿ. ಮತ್ತೆ ಫುಡ್ ಪ್ರೊಸೆಸ್, ಏನೇ ಒಂದು ಫುಡ್ ಪ್ರೊಸೆಸ್ ಅಲ್ಲಿ ಅವ್ರಿಗೆ ಒಂದು MS ಇದು ರಿಜಿಸ್ಟ್ರೇಷನ್ ಬೇಕಾಗಿರುತ್ತೆ, ಮತ್ತೆ ಒಂದು ಬ್ರ್ಯಾಂಡ್ ನೇಮ್ ಬೇಕಾಗಿರುತ್ತೆ. ಅವ್ರ ಮುಂದೆ ಒಬ್ಬ ಮಹಿಳೆ ಮುಂದೆ ಬಂದು ಮಾಡೋದಿಕ್ಕೆ ಏನೇನ್ ಬೇಕು, ಒಂದು ಬ್ಯಾಂಕ್ ಲೋನ್ ಇಂದ ಹಿಡಿದು ಪ್ರತಿಯೊಂದು ನಾವು ಮಾಡೋದಿಕ್ಕೆ ಮುಂದಾಗ್ತಾ ಇದೆ ನಮ್ಮ ಸಂಸ್ಥೆ. ಅದ್ರ ಜೊತೆಗೆ ನಮ್ಮ ನಗರಸಭೆ ಕಡೆಯಿಂದ ಸರ್ ಅವರು, ಮೇಡಮ್ ಅವರು ತುಂಬಾ ನಮ್ಗೆ ಹೆಲ್ಪ್ ಆಗಿ ಮಾಡಿ ನಾವು ಮುಂದೆ ಬಂದು ನಿಮ್ಗೆ ಮಾಡ್ತೀವಿ ಅಂತ ನಮ್ಗೆ ಇವತ್ತು ಭರವಸೆ ಕೊಡ್ತಾ ಇದ್ದಾರೆ. ಸೊ ನಮ್ಮ ಈ ಸಂಸ್ಥೆಯಿಂದ ನಮ್ಮ ಮೇಡಮ್ ಅವ್ರಿಗೆ, ಸರ್ ಅವ್ರಿಗೆ ತುಂಬಾ ತುಂಬಾ ಹೃದಯದಿಂದ ನಾನು ಧನ್ಯವಾದ ಮಾಡ್ತಾ ಇದ್ದೀನಿ, ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಒಬ್ಬ ಮಹಿಳೆ ಮನೆಯಲ್ಲಿ ಕೂತು ಸೀಮಿತ ಅಲ್ಲ, ಅವಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಈ ತರ ತರಬೇತಿಗಳು ಬಂದು ಅವರು 20 ದಿವಸ ತರಬೇತಿ ತಗೊಂಡಾದ್ಮೇಲೆನೆ ಅವ್ರಿಗೆ ಗೊತ್ತಾಗುತ್ತೆ ಹೊರತು ಮನೆಯಲ್ಲಿ ಕೂತ್ಕೊಂಡ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ. ದಯವಿಟ್ಟು ಎಲ್ಲಾ ಮಹಿಳೆಯರಿಗೆ ನಾನು ಒಂದೇ ಒಂದು ಕೇಳ್ಕೊಂತೀನಿ, ಈ ನಮ್ಮ ಸಂಸ್ಥೆಗೆ ಬನ್ನಿ, ಫ್ರೀ ಆಗಿ ನಾವು ಯಾವುದೇ ರೀತಿಯ ಕಾಸ್ಟ್ ತಗೊಳ್ಳಲ್ಲ. ಒಂದು ಆಧಾರ್ ಕಾರ್ಡ್ 2 ಫೋಟೋ ಕೊಟ್ಟು ನೀವು ಈ ಸಂಸ್ಥೆಯಲ್ಲಿ ಭಾಗಿಯಾಗಿ ಈ ಸಂಸ್ಥೆಯಿಂದ ನಿಮ್ಮ ಜೀವನವನ್ನ, ನಿಮ್ಮ ಮಕ್ಕಳ ಜೀವನವನ್ನ, ಭವಿಷ್ಯವನ್ನ ರೂಪಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ರಮ್ಯಾ ಅಂತ. ವಿನಾಯಕ್ ನಗರ ಗೌರಿಬಿದನೂರಲ್ಲಿ ಇದ್ದೀನಿ. ಇಲ್ಲಿ HLA ಕಡೆಯಿಂದ ನಮಗೆ ಜೂಟ್ ಬ್ಯಾಗ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಜೂಟ್ ಬ್ಯಾಗ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇದು ಮಾಡ್ತಾ ಇರೋ ಉದ್ದೇಶನೇ ಹೆಣ್ಮಕ್ಳಿಗೋಸ್ಕರ, ಮನೇಲಿ ಗೃಹಿಣಿಯರಿದ್ದಾರಲ್ಲ ಅವ್ರಿಗೋಸ್ಕರ, ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳಿ, ಸ್ವಾವಲಂಬಿಯಾಗಿ ದುಡಿಲಿ. ಮತ್ತೆ ಹೆಣ್ಮಕ್ಳು ಬಳಸೋದೇ ಪ್ಲಾಸ್ಟಿಕ್, ಮೈನ್ ಪ್ಲಾಸ್ಟಿಕ್ ಬಳಕೆ ನಿಂತೋಗ್ಲಿ. ಫಸ್ಟ್ ಬೆಳಗ್ಗೆ ಸ್ಟಾರ್ಟ್ ಆದಾಗ್ಲಿಂದ ಹಾಲಿನ ಪ್ಯಾಕೆಟ್ ಇಂದ ಹಿಡಿದು ಫುಲ್ ರಾತ್ರಿ ಮಲಗೋ ತನಕನು ಏನೇ ಒಂದು ವಸ್ತು ತರಬೇಕು ಅಂದ್ರೆ ಪ್ಲಾಸ್ಟಿಕ್ ಕವರ್ ಇಂದಾನೆ ಸ್ಟಾರ್ಟ್ ಆಗುತ್ತೆ. ಪ್ಲಾಸ್ಟಿಕ್ ಬಳಕೆ ಕಮ್ಮಿ ಮಾಡೋದ್ರಿಂದ ಪರಿಸರ ಮಾಲಿನ್ಯ ಕಮ್ಮಿ ಆಗುತ್ತೆ. ಅದೆಲ್ಲ ಹೇಳ್ಕೊಟ್ಟಿದ್ದಾರೆ. ಬಂದು ಕಲ್ತಿದೀವಿ. 22 ದಿನ ಟ್ರೈನಿಂಗ್ ಇತ್ತು. 22 ದಿನ ಟ್ರೈನಿಂಗ್ ಇತ್ತು. ಈ ತರ ಬ್ಯಾಗುಗಳೆಲ್ಲ ಹೇಳ್ಕೊಟ್ಟು ನಮ್ಗೆ ಕಲ್ಸಿದ್ದಾರೆ. ಕಲ್ತಿದ್ದಾದ್ಮೇಲೆ ಸುಮಾರು ಕಡೆಯಿಂದ ಆರ್ಡ್ರುನು ಬಂದಿದೆ. ಸ್ವಂತ ನಾವೇ ಹೋಗಿ ಎಲ್ಲಿ ತರೋದು ಏನು ಎಲ್ಲ ಹೇಳ್ಕೊಟ್ಟಿದ್ದಾರೆ. ನಾವೇ ಹೋಗಿ ತಂದು ಈ ತರ ಬ್ಯಾಗುಗಳು ಹೊಲ್ದು ಕೇಳೋರ್ ಕಡೆ ಎಲ್ಲ ಹೋಗಿ ಒಬ್ಳೆ ಮಾಡ್ತಾ ಇದ್ದೀನಿ ಇವಾಗ. ತುಂಬಾ ಜನ ಏನಾದ್ರು ಆರ್ಡ್ರು ಗಿಡ್ರು ಈ ತರ ಕೊಟ್ರೆ ಇನ್ನು 4 ಜನಕ್ಕೆ ಸಹಾಯ ಆಗಂಗ್ ನಾನು 4 ಜನಕ್ಕೆ ಕೆಲಸ ಕೊಟ್ಟು ಮಾಡ್ಬೇಕು ಅಂತ ಇದ್ದೀನಿ. Bags, fridge cover, water bottle cover, ಆಮೇಲೆ ಇದು ಪೌಚ್ಗಳು, ಚಿಕ್ಕ ಕಾಲೇಜ್ ಮಕ್ಳಿಗೆ ಪೌಚು, ಹ್ಯಾಂಡ್ ಬ್ಯಾಗ್ಸು, ಫೈಲ್ಸು ಈ ತರ ಎಲ್ಲ ಹೇಳ್ಕೊಟ್ಟಿದ್ದಾರೆ. ತುಂಬಾ ಹೇಳ್ಕೊಟ್ಟಿದ್ದಾರೆ. ಅಂದ್ರೆ ನಾವು ಮೇನ್ ಈಗ ಅರ್ಜೆಂಟ್ ಅಂದ್ರೆ ತಾಂಬೂಲ ಬ್ಯಾಗ್ಸ್.
ಈಗ ನೀವು ಎಷ್ಟೆಲ್ಲ ಕಲ್ತಿದ್ದೀರಾ? ಎಷ್ಟು ದಿವಸದಲ್ಲಿ ಕಲ್ತಿದ್ದೀರಾ?
ನಾವು ಇದೆಲ್ಲ 22 ತರ ಬ್ಯಾಗುಗಳನ್ನ 22 ದಿನದಲ್ಲಿ ಕಲ್ತಿದೀವಿ. ಅಂದ್ರೆ ಒಂದೊಂದು ದಿನ ಒಂದೊಂದು ತರ ಬ್ಯಾಗು, ದೊಡ್ಡದೇ ಆಗ್ಲಿ ಚಿಕ್ಕದೇ ಆಗ್ಲಿ ಮೇಡಮ್ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಚೆನ್ನಾಗಿ ಕಲ್ತಿದೀವಿ, ತುಂಬಾ ಚೆನ್ನಾಗಿ ಹೊಲಿತಾ ಇದೀವಿ. ಇದ್ರಿಂದ ಹೆಣ್ಮಕ್ಳಿಗೆ ತುಂಬಾ ಒಳ್ಳೇದಾಗ್ತಾ ಇದೆ. ಈ ತರ ನಮ್ ತರಾನೇ ಇನ್ನೂ ಕೆಲವು ಜನಕ್ಕೆ ಈ ತರಾನೇ ಸಹಾಯ ಆದ್ರೆ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ಬರೀ ಗಂಡನ ಆಶ್ರಯದಲ್ಲಿ ಇದ್ದು, ಪಾಪ ಗಂಡ ಒಬ್ನೇ ದುಡಿಬೇಕು, ನನ್ನಿಂದ ಏನು ಆಗ್ತಿಲ್ವಲ್ಲ ನನ್ ಗಂಡಂಗ್ ಸಹಾಯ ಅಂತ ಕೊರಗೋ ಹೆಣ್ಮಕ್ಳಿಗೆ ಇದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಇದು ಹಿಂಗೆ ನಡೀಲಿ ಅಂತ ಕೇಳ್ಕೊಂತೀನಿ. ನನ್ನ ಹೆಸರು ರಮ್ಯಾ ಅಂತ.